ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು ಮಾಡುವಳಾಗಿದ್ದೇನೆ ಮುಳ್ಳು ಸೌತೆ ಖಾರ ಸಳ್ಳಿ. ಕನ್ನಡದಲ್ಲಿ ಮುಳ್ಳು ಸೌತೆ ಖಾರ ಸಳ್ಳಿ ಅಂತ ಹೇಳ್ತಾ ಹೇಳ್ತಾರಂತೆ. ಮತ್ತು ತುಳುವಿನಲ್ಲಿ ತೆಕ್ಕರೆ ತಲ್ಲಿ. ನಾನು ಸಹ ಫಸ್ಟ್ ಟೈಮೇ ಕೇಳಿದ್ದು, ನನಗೆ ಸಹ ಈ ಹೆಸರನ್ನು ಒಂದ್ಸರ್ತಿ ಕೇಳುವಾಗ ನೆಗಡ್ಲಿಕ್ಕೆ ಬಂತು, ಖಾರ ಸಳ್ಳಿ ಮತ್ತು ತೆಕ್ಕರೆ ತಲ್ಲಿ ಅಂತೇಳಿ. ನೋಡುವ ಇದೇನೆಂಬುದಾಗಿ ತುಂಬ ಈಸಿಯಾಗಿ ಸುಲಭದ ರೀತಿಯಲ್ಲಿ ಅತೀ ಬೇಗನೆ, ಜಾಸ್ತಿ ಅಂದರೆ ಐದು ನಿಮಿಷದಲ್ಲಿ ಮಾಡುವಂಥದ್ದು ಚಟ್ನಿ. ಅನ್ನದಲ್ಲಿ ಗಂಜಿಯಲ್ಲಿ ಊಟ ಮಾಡಲಿಕ್ಕಂತೂ ಸೂಪರ್. ನನಗೆ ನನ್ನ ನೇಬರ್ ಹೇಳಿಕೊಟ್ಟದ್ದು. ಸೊ ನೋಡುವ, ಓಕೆ ಬನ್ನಿ ಮಾಡೋಣ ನಾವು.
ಮೊತ್ತ ಮೊದಲನೇದಾಗಿ ನಾವು ತೆಂಗಿನಕಾಯಿ ತುರಿಬೇಕು. ತೆಂಗಿನ ತೆಂಗಿನಕಾಯಿ ತುರಿದಾದ ನಂತರ ನಾನಿಲ್ಲಿ ನಮಗೆ ಬೇಕಾದಷ್ಟು ಮೆಣಸು, ನಾನಿಲ್ಲಿ ಒಂದು ಐದರಿಂದ ಆರು ಮೆಣಸು ತಗೊಂಡಿದ್ದೇನೆ. ಸ್ವಲ್ಪ ಸಾಸಿವೆ ಮತ್ತು ಹುಳಿ, ಇಷ್ಟೇ. ಇದನ್ನು ನಾವು ಎಲ್ಲವನ್ನು ಹಾಕಿ ಚೆನ್ನಾಗಿ ಪೀಸುವ. ಮಿಕ್ಸಿಯಲ್ಲಿ ಹಾಕಿ ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಪೀಸಿದ ನಂತರ ನಮ್ಮ ಚಟ್ನಿ ರೆಡಿ. ಓಕೆ, ಇದನ್ನು ಒಂದು ಸೈಡಲ್ಲಿ ನಾವು ರೆಡಿ ಮಾಡಿ ಇಡುವ. ಇಲ್ಲಿ ನಾವು ಇನ್ನೊಂದು ಪಾತ್ರೆಯಲ್ಲಿ ತೆಕ್ಕರೆಯನ್ನು ಅಂದರೆ ಸೌತೆಕಾಯಿಯನ್ನು ಚೆನ್ನಾಗಿ ಕಟ್ ಮಾಡಿ, ಆ್ಯಕ್ಚುಲಿ ಇದನ್ನು ನಾವು ಮೊದಲೇ ಇಡಬೇಕಿತ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ಇಡುವ. ಯಾ ಇದನ್ನು ಯಾಕೆ ಇಡುವುದಂದರೆ ಅದು ಸ್ವಲ್ಪ ಎಳ್ಕೊಳ್ಳೋದಕ್ಕಾಗಿ. ಈಗ ಐದು ನಿಮಿಷ ಆಗಿದೆ. ಇದಕ್ಕೆ ನಾವೀಗ ಮಾಡಿಟ್ಟಂತಹ ಮಸಾಲವನ್ನು, ನಾವು ಏನು ಚಟ್ನಿ ಮಾಡಿದ್ದೇವಲ್ವ, ಅದನ್ನು ನಾವು ಇದಕ್ಕೆ ಸೇರಿಸುವ. ಇದಕ್ಕೆ ನಾವು ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿಗೆ ನಮ್ಮ ತೆಕ್ಕರೆ ಸಳ್ಳಿ ರೆಡಿಯಾಗಿದೆ. ತೆಕ್ಕರೆ ಖಾರ ಸಳ್ಳಿ ರೆಡಿಯಾಗಿದೆ. ತೌ ಸೌತೆ ಖಾರ ಸಳ್ಳಿ ಮತ್ತು ತುಳುವಿನಲ್ಲಿ ತೆಕ್ಕರೆ ತಲ್ಲಿ ರೆಡಿಯಾಗಿದೆ. ನೀವು ಸಹ ಒಂದು ಸರ್ತಿ ಟ್ರೈ ಮಾಡಿ. ಗಂಜಿ ಊಟದ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನೀವು ಸಹ ಟ್ರೈ ಮಾಡಿ. ನನಗೆ ಅಂತೂ ತುಂಬ ಇಷ್ಟ ಆಯಿತು. ನಾನು ಸಹ ಮೊತ್ತ ಮೊದಲಿನ ಬಾರಿಗೆ ನಾನು ಟ್ರೈ ಮಾಡಿದ್ದು. ನೀವು ಸಹ ಟ್ರೈ ಮಾಡಿ, ಎಂಜಾಯ್ ಮಾಡಿ.
ಟ್ರೈ ಮಾಡುವ. ತುಂಬ ಚೆನ್ನಾಗಿದೆ. ಹಳ್ಳಿ ಸ್ಟೈಲಲ್ಲಿ ತುಂಬ ಈಸಿಯಾಗಿ ಸುಲಭದ ರೀತಿಯಲ್ಲಿ, ಹೆಚ್ಚಂದರೆ ಐದು ನಿಮಿಷ, ಐದು ನಿಮಿಷದಲ್ಲಿ ಈಸಿಯಾಗಿ ಸುಲಭ ರೀತಿಯಲ್ಲಿ ಯಾವ ರೀತಿಯಲ್ಲಿ ಚಸ್ ಚಟ್ನಿ ಮಾಡೋದು ಎಂಬುದಾಗಿ ನಾನು ತೋರಿಸಿಕೊಟ್ಟೆ. ನೀವು ಸಹ ಟ್ರೈ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.